Harikathamritsar ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣೆ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸಿಂಧು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಗಣಪತಿ ಸಂಧಿಯನ್ನು ನೋಡ್ತಾ ಇದ್ವಿ. ಅದರಲ್ಲಿ 11ನೇ ಪದ್ಯ. ರಕ್ತವಾಸದ್ವಯ ವಿಭೂಷಣ ಉಕ್ತಿ ಲಾಲಿಸು ಪರಮ ಭಗವದ್ಭಕ್ತವರ ಭವ್ಯಾತ್ಮ ಭಾಗವತಾದಿಶಾಸ್ತ್ರದಲ್ಲಿ ಸಕ್ತವಾಗಲಿ ಮನವು ವಿಷಯ ವಿರಕ್ತಿ ಪಾಲಿಸು ವಿದ್ವದಾದ್ಯ ವಿಮುಕ್ತನೆಂದೆನಿಸೆನ್ನ ಭವಭಯದಿಂದಲನು ದಿನದೇ. ರಕ್ತವಾಸದ್ವಯ ವಿಭೂಷಣ, ಗಣಪತಿ ಎರಡು ಕೆಂಪು ವಸ್ತ್ರಗಳಿಂದ ಅಲಂಕೃತನಾಗಿದ್ದಾನೆ. ಹುಟ್ಟಿದ್ದೊಂದು ಕೆಂಪು ವಸ್ತ್ರ, ಮೇಲೆ ಹೊತ್ಕೊಂಡಿದ್ದು ಕೆಂಪು ಉತ್ತರಿಯ ವಸ್ತ್ರವಾಗಿದೆ. ಎರಡು ಅರುಣವರ್ಣ ಉಳ್ಳದ್ದು. ವಸ್ತ್ರಗಳಿಂದ ವಿಭೂಷಿತನೇ, ಇಂತಹ ವಸ್ತ್ರಗಳಿಂದ ಶೋಭಿಸುವಂತಹ ಹೇ ಗಣಪತಿಯೇ, ಪರಮ ಭಗವದ್ಭಕ್ತವರ, ಭಗವದ್ಭಕ್ತರಲ್ಲಿ ಪರಮ ಉತ್ತಮನೂ ಆಗಿದ್ದಿ, ವರ ಅಂದರೆ ಶ್ರೇಷ್ಠನಾಗಿದ್ದಿ. ಆದ ಭಗವಂತನ ಭಕ್ತನೆಂದರೆ ತತ್ವನಿಯಾಮಕ ದೇವತೆಗಳೇ ಪರಮ ಭಕ್ತರೆಂದು ಅರ್ಥ. ಎಲ್ಲ ತತ್ವಾಭಿಮಾನಿ ದೇವತೆಗಳು ಪರಮ ಭಕ್ತರೇ ಆಗಿದ್ದಾರೆ. ಭವ್ಯಾತ್ಮ, ಸುಂದರ, ಶುಭ ಮಂಗಳಕರವಾದಂಥ ಮುಖಕ್ಕೆ ಸರಿಯಾದ ಶರೀರವುಳ್ಳವನು, ಇಂತಹ ಪರಮ ಭಕ್ತವರನಾಗಿರುವಂತಹ ಗಣಪತಿಯೇ, ಉಕ್ತಿಲಾಲಿಸು, ನನ್ನ ಪ್ರಾರ್ಥನೆಯನ್ನು ಕೇಳಪ್ಪ. ಏನು ಪ್ರಾರ್ಥನೆ ಅಂದರೆ, ಭಾಗವತಾದಿ ಶಾಸ್ತ್ರದಲ್ಲಿ ಪರಮಾತ್ಮನಲ್ಲಿ ಭಕ್ತಿ ಹುಟ್ಟಿಸುವಂತಹ, ವಿಶೇಷವಾದ ಆಸಕ್ತಿಯನ್ನು ಹುಟ್ಟಿಸುವಂತಹ ಭಾಗವತವೇ ಮೊದಲಾದ ಸತ್ಶಾಸ್ತ್ರದಲ್ಲಿ ಮನವು ಸಕ್ತವಾಗಲಿ, ನನ್ನ ಮನಸ್ಸು ಅದರಲ್ಲಿ ಆಸಕ್ತವಾಗಲಿ. ಮತ್ತೇನು ಕೇಳ್ತೇನೆ ಅಂದರೆ, ವಿಷಯ ವಿರಕ್ತಿ ಪಾಲಿಸು. ಶಬ್ದಾದಿ ದುರ್ವಿಷಯದಲ್ಲೇ ವಿರಕ್ತಿ ಅನುರಾಗವಿಲ್ಲದಿರುವಂತೆ ಪಾಲಿಸು. ಅಂದರೆ ವೈರಾಗ್ಯ ಮಾರ್ಗದಲ್ಲಿ ನನ್ನ ಕರ್ಕೊಂಡು ಹೋಗು, ಪಾಲಿಸು, ರಕ್ಷಿಸು, ಪೋಷಿಸು, ಇದನ್ನೇ ನಂಗೆ ಕೊಡಪ್ಪ ಅಂತ ಹೇಳಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ.
ವಿದ್ವದಾದ್ಯನೇ ಅಂತ ಹೇಳ್ತಾ ಇದ್ದಾರೆ. ಅಂದರೆ ವಿದ್ಯಾರಂಭೆ ವಿವಾಹೇಚ ಅಂತ ಇದ್ರ ಪ್ರಕಾರ ಮೊದಲದಲ್ಲಿ ವಿದ್ಯಾ ಪ್ರಾರಂಭ ಕಾಲದಲ್ಲಿ ಮೊದಲಿಗೆ ಪೂಜೆ ತೆಗೆದುಕೊಳ್ತಾ ಇರುವಂತಹ ವಿದ್ವದಾದ್ಯ ತತ್ವೇಶ್ವರಲ್ಲಿ ತತ್ವ ಮಾರ್ಗ ತೋರಿಸಲು ನೀನೇ ಮೊದಲು ಪಾವಟಿಗೆ ಆಗಿದೆಯಪ್ಪ. ವಿದ್ವದಾದ್ಯ ಪಂಡಿತರಲ್ಲಿ ಮೊದಲಿಗನಾಗಿದ್ದೆ ಕಾರಣ. ಆದ್ದರಿಂದ ಅನುದಿನ ಭವಭಯದಿಂದ ನಿರಂತರ ಸಂಸಾರವೆಂಬ ಮಹಾಭಯ ಈ ಅಂಜಿಕೆಯಿಂದ ನನ್ನನ್ನು ಮುಕ್ತನನ್ನಾಗಿ ಮಾಡಪ್ಪ, ನನಗೆ ಇದರಿಂದ ಬಿಡುಗಡೆ ಮಾಡು ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೊಳ್ತಾರೆ. ಏನು ಬೇಡಬೇಕು ಅಂತ ಹೇಳ್ತಾ ಇದ್ದಾರೆ ನೋಡಿ ಗಣಪತಿ ಹತ್ರ. ಶುಕ್ರ ಶಿಷ್ಯರ ಸಂಹರಿಪುದಕ್ಕೆ ಶಕ್ರ ನಿನ್ನನು ಪೂಜಿಸಿದನು, ಉರುಕ್ರಮ ಶ್ರೀರಾಮಚಂದ್ರನು ಸೇತು ಮುಖದಲ್ಲಿ. ಚಕ್ರವರ್ತಿ ಧರ್ಮರಾಜನು ಚಕ್ರಪಾಣಿಯ ನುಡಿಗೆ ಭಜಿಸಿದ, ವಕ್ರತುಂಡನೆ ನಿನ್ನೆಳಂತುಂಟೋ ಈಶನನುಗ್ರಹವು. ಶುಕ್ರ ಶಿಷ್ಯರ, ದೈತ್ಯರ ಗುರುಗಳಾಗಿರುವಂತಹ ಶುಕ್ರಾಚಾರ್ಯರ ಶಿಷ್ಯರು ವೃತ್ರಾದಿ ಅಸುರರನ್ನು ಸಂಹರಿಪುದಕ್ಕೆ, ಅವರನ್ನು ನಾಶ ಮಾಡುವುದಕ್ಕೆ ಶಕ್ರ ನಿನ್ನನ್ನು ಪೂಜಿಸಿದನು. ಮಾಡುವುದಕ್ಕೆ ಪರಮಾತ್ಮನ ಆಜ್ಞೆಯಿಂದ ಸ್ವರ್ಗ ಭೂಮಿ ಪಾತಾಳ ಸಂರಕ್ಷಣೆ ಸಮರ್ಥನಾದ ಇಂದ್ರನು ವೃತ್ರಾಸುರನ ಸಂಗಡ ಯುದ್ಧಕ್ಕೆ ಹೋಗುವ ಪೂರ್ವದಲ್ಲಿ ಗಣಪತಿಯನ್ನು ಪೂಜಿಸಿದ್ದಾನೆ, ಪೂಜಿಸಿದನು ಅಂತ ಹೇಳ್ತಾ ಇದ್ದಾರೆ. ಅಂದರೆ 16 ವಿಧದಿಂದ ನಿನ್ನ ಆರಾಧನೆಯನ್ನು ಮಾಡಿದ್ದಾನಪ್ಪ. ಉರುಕ್ರಮ ಮಹಾಬಲಶಾಲಿಯಾದಂತಹ ಸರ್ವೋತ್ತಮನಾದಂತಹ ಶ್ರೀರಾಮಚಂದ್ರ ದೇವರು ತಾನು ಸಮರ್ಥನಾಗಿದ್ದರು, ಸರ್ವೋತ್ತಮನಾಗಿದ್ದರು. ಲೋಕಶಿಕ್ಷಣಾರ್ಥವಾಗಿ ಲಂಕಾಪಟ್ಟಣಕ್ಕೆ ಹೋಗುವಾಗ ಸಮುದ್ರಕ್ಕೆ ಸೇತುವೆ ಕಟ್ಟುವ ಕಾಲದಲ್ಲಿ ನಿನ್ನ ಪೂಜೆಯನ್ನು ಮಾಡಿದ್ದಾನಪ್ಪ ಪರಮಾತ್ಮ. ಜಗತ್ತೇರಿಸ್ಕೊಟ್ಟಿದ್ದಾನೆ. ಯಾವುದೇ ಕಾರ್ಯ ಪ್ರಾರಂಭದಲ್ಲಿ ಗಣಪತಿಯ ಪೂಜೆ ಮಾಡಬೇಕು ಅಂತ. ಚಕ್ರವರ್ತಿ ಧರ್ಮರಾಜನು, ಏಕಚಕ್ರಾಧಿಪತಿಯಾಗಿರುವಂತಹ ಪಾಂಡುಪುತ್ರನಾಗಿರುವಂತಹ ಧರ್ಮರಾಜನು ದುರ್ಯೋಧನಾದಿಗಳ ಜೊತೆಗೆ ಯುದ್ಧ ಮಾಡುವ ಪೂರ್ವದಲ್ಲಿ ಮಾಡಿ ಜಯಿಸಬೇಕು ಅಂತ ಹೇಳಿ ಕುರುಕ್ಷೇತ್ರಕ್ಕೆ ಹೋಗುವ ಸಮಯದಲ್ಲಿ ವಿಘ್ನೇಶನೇ, ಹೇ ಗಣಪತಿಯೇ, ನಿನ್ನನ್ನು ಚಕ್ರಪಾಣಿಯ ನುಡಿಗೆ ಚಕ್ರಧಾರಿಯಾದ ಶ್ರೀಕೃಷ್ಣನ ಆಜ್ಞೆಯಂತೆ ನಿನ್ನನ್ನು ಭಜಿಸಿದ್ದಾನೆ, ನಿನ್ನನ್ನು ಪೂಜಿಸಿದ್ದಾನೆ. ವಕ್ರತುಂಡನೆ, ಡೊಂಕಾದ ಸೊಂಡಿಲುಳ್ಳಂತಹ ಹೇ ಗಣಪತಿಯೇ, ಈಶನ ಅನುಗ್ರಹವು ದೇವತೆಗಳ ಒಡೆಯನಾಗಿರುವಂತಹ ಮತ್ತು ಸರ್ವ ದುಃಖಗಳನ್ನು ನಿವೃತ್ತಿ ಮಾಡುವಂತಹ, ಸರ್ವ ಪ್ರಾಣಿಗಳಲ್ಲಿ ಭೇದರಹಿತನಾಗಿ ಸಮನಾಗಿರುವಂತಹ ಆ ವಾಸುದೇವ ಪರಮಾತ್ಮನು ಸಮರ್ಥನಾಗಿದ್ದಾನೆ, ಪ್ರಭು ಆಗಿದ್ದಾನೆ. ಇಂತಹ ಸರ್ವ ಆರ್ತಿಗಳನ್ನು ನಾಶ ಮಾಡಿ ಸುಖವನ್ನು ತಂದುಕೊಡುವಂತಹ ಸರ್ವೇಶನ ಅನುಗ್ರಹವು, ಅವನ ಪ್ರೀತಿ, ಅವನ ದಯೆ, ಅವನ ಕೃಪೆಯು, ಆ ಪರಮಾತ್ಮನ ಕೃಪೆಯು ನಿನ್ನೊಳೆಂತುಂಟು. ಆ ಪರಮಾತ್ಮನ ಕೃಪೆ ನಿನ್ನಲ್ಲಿ ಎಷ್ಟಿದೆಯಪ್ಪ? ಆ ಪರಮಾತ್ಮನ ಅನುಗ್ರಹದಿಂದ ಸಕಲ ವಿಗ್ರಹಗಳನ್ನು ಪರಿಹರಿಸುವ ಸಮರ್ಥನೆಂದು ಹೇಳ್ತಾ ಇದ್ದಾರೆ. ಆದ್ದರಿಂದ ಯಾರು ಪೂಜೆಯನ್ನು ಮಾಡ್ತಾರೆ ಅವರ ಇಷ್ಟ ಪ್ರಾಪ್ತಿಯಾಗತ್ತೆ, ಅನಿಷ್ಟ ನಿವೃತ್ತಿ ಆಗತ್ತೆ ಅನ್ನುವುದನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಕೌರವೇಂದ್ರನು ನಿನ್ನ ಭಜಿಸಿದ ಕಾರಣದಿ ನಿಜ ಕುಲ ಸಹಿತ ಸಂಹಾರವೈದ ಗುರುವೃಕೋದರನ ಗದೆಯಿಂದ ತಾರಕಾಂತಕನನುಜಯನ್ನ ಶರೀರದೊಳು ನೀ ನಿಂತು ಧರ್ಮ ಪ್ರೇರಕನು ನೀನಾಗಿ ಸಂತೈಸೆನ್ನ ಕರುಣದಲ್ಲಿ. ಕೌರವೇಂದ್ರನು ಕುರುಕುಲ ದುಷ್ಟರಲ್ಲಿ ಶ್ರೇಷ್ಠನಾದ ದುರ್ಯೋಧನನು ನಿನ್ನ ಭಜಿಸದ ಕಾರಣದಿ ಯುದ್ಧ ಸಮಯದಲ್ಲಿ ನಿನ್ನನ್ನು ಪೂಜಿಸದೆ ಹೋದ್ದರಿಂದ ಇದ್ದುದರಿಂದ ಭಗವಂತನು ಹೇಳ್ತಾ ಇದ್ದಾರೆ, ಸೃಷ್ಟನಾದ ಕಾರಣ ಭಗವಂತನಿಗೆ ಸೇರಲಿಲ್ಲ ಅದು. ನಿಜ ಕುಲ ಸಹಿತ ತನ್ನ ಕುಲದವರೆಲ್ಲರೂ ಮತ್ತು ಶತವೂನ 99 ಜನ ತಮ್ಮಂದಿರು ಸಹಿತವಾಗಿ ಗುರು ವೃಕೋದರನ ಗದೆಯಿಂದ ಶ್ರೇಷ್ಠನಾದ ಭೀಮಸೇನ ದೇವರ ಗದೆಯಿಂದ ಗದಾಯುಧ ಪೆಟ್ಟಿನಿಂದಲೇ ಸಂಹಾರವಿದ ನಾಶ ಹೊಂದಿದ್ದಾನೆ. ಮೂಢನಾದಂತಹ ದುರ್ಯೋಧನನು ನಿನ್ನ ಪೂಜಿಸಿದ ಕಾರಣ ಈ ರೀತಿ ನಾಶವನ್ನು ಹೊಂದಿದ್ದಾನೆ. ತಾರಕಾಂತಕನನುಜ, ಹೇ ತಾರಕಾಸುರನ ವಧೆಯನ್ನು ಮಾಡಿದ ಷಣ್ಮುಖನ ತಮ್ಮನೇ, ಗಣಾಧಿಪತಿಯೇ, ಎನ್ನ ಶರೀರದೊಳು ನೀನಿಂತು ನನ್ನ ಸ್ಥೂಲಾದಿ ಅನಿರುದ್ಧ ಶರೀರದೊಳಗೆ ನೀನು ಇದ್ದು ಕೆಟ್ಟ ಬುದ್ಧಿಯನ್ನು ಕೊಡದೆ ಅಧರ್ಮ ಮಾರ್ಗ ತೋರಿಸುವಂತಹ ಕಲ್ಯಾದಿಗಳ ಉಪಟಳ ಕೊಡದೆ ಕರುಣದಲ್ಲಿ ಕೃಪೆಯಿಂದ ದಯವಿಟ್ಟು ಅಂತಃಕರಣದಿಂದ ಧರ್ಮ ಪ್ರೇರಕನು ನೀನಾಗಿ ವೇದವಿಹಿತವಾಗಿರುವಂತಹ ಕರ್ಮಗಳನ್ನು ನನ್ನಿಂದ ಮಾಡಿಸುತ್ತಾ ಇಂತಹ ಒಳ್ಳೆಯ ಕೆಲಸದಲ್ಲಿ ಮಾಡುವುದಲ್ಲಿ ಪ್ರೇರಕನಾಗಿ ಸಂತೈಸು, ನನ್ನನ್ನು ರಕ್ಷಿಸು ಅಂತ ಹೇಳಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಎಷ್ಟು ಚೆನ್ನಾಗಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಯಾರು ಗಣಪತಿಯನ್ನು ಪೂಜಿಸುತ್ತಾರೆ, ಸರಿಯಾಗಿ ತಾರತಮ್ಯವನ್ನು ತಿಳಿದುಕೊಂಡು, ಈ ರೀತಿಯಾಗಿ ತಿಳಿದುಕೊಂಡು ಅವರಿಗೆ ಅನಿಷ್ಟ ಹೋಗಿ ಇಷ್ಟ ಪ್ರಾಪ್ತಿಯಾಗುತ್ತೆ. ಸರಿಯಾಗಿ ತಿಳಿದುಕೊಳ್ಳದೆ ಯಾರು ಪೂಜಿಸ್ತಾರೆ ಅವರಿಗೆ ಅನಿಷ್ಟ ಪ್ರಾಪ್ತಿಯಾಗಿ ಇಷ್ಟ ಹಾನಿಯಾಗುತ್ತೆ. ಅದನ್ನೇ ಕೌರವೇಂದ್ರನು ಅಂತ ಅನ್ನೋ ಇದರಿಂದ ಹೇಳ್ತಾ ಇದ್ದಾರೆ. ಏಕವಿಂಶತಿ ಮೋದಕ ಪ್ರಿಯ ಮೂಕರನ ವಾಗ್ಮಿಗಳ ಮಾಳ್ಪ ಕೃಪಾಕರೇಶ ಕೃತಜ್ಞ ಕಾಮದ ಕಾಯು ಕೈ ಪಿಡಿದು ಲೇಖಕಾಗ್ರಣಿ ಮನ್ಮನದ ದುರ್ವ್ಯಾಕುಲವ ಪರಿಹರಿಸುದಯದಿ ಪಿನಾಕಿ ಭಾರ್ಯಾ ತನುಜ ಮೃದ್ಭವ ಪ್ರಾರ್ಥಿಸುವೆ ನಿನಗೆ. ಏಕವಿಂಶತಿ ಮೋದಕ ಪ್ರಿಯ ಅಂತ ಹೇಳ್ತಾ ಇದ್ದಾರೆ. 21 ಮೋದಕಗಳನ್ನು ಅಥವಾ ಕಡಬುಗಳನ್ನು ಗಣಪತಿಗೆ ನಿವೇದನೆ ಮಾಡಿದರೆ ಅವನು ಪ್ರೀತನಾಗ್ತಾನೆ. ಏಕೆಂದರೆ ದೊಡ್ಡ ಹೊಟ್ಟೆಯವನಾದ್ದರಿಂದ 21 ಕಡಬು ಬೇಕು ಅಂತ ಇದು ಸಾಮಾನ್ಯ ಅರ್ಥ. ಅಲ್ಲಿ 19 ಮುಖ ಇದೆ ಪರಮಾತ್ಮನ, 19 ಮುಖ ಮತ್ತು ಗಣಪತಿ ವಾಯುದೇವರಿಗೆ ಸೇರಿ ಅಲ್ಲಿ 21 ಅಂತ ಹೇಳಿದ್ದಾರೆ. ಇಲ್ಲಿ ಆ ರೀತಿ ಅರ್ಥ ಮಾಡಿದ್ದಾರೆ. ಮೂಕರನು ಮಾತನಾಡಲಿಕ್ಕೆ ಬರದೇ ಇದ್ದವರನ್ನು ವಾಗ್ಮಿಗಳ ಮಾಳ್ಪ, ಒಳ್ಳೆಯದಾಗಿ ಚೆನ್ನಾಗಿ ಮಾತಾಡುವಂತೆ, ವಿಚಾರಪೂರ್ವಕವಾಗಿ ಮಾತಾಡುವಂತೆ ಶಕ್ತಿಯನ್ನು ಕೊಡ್ತಾನೆ ಗಣಪತಿ. ಕೃಪಾಕರೇಶ, ಕರುಣೆ ಮಾಡುವರಲ್ಲಿ ಶ್ರೇಷ್ಠನಾಗಿರುವಂತಹ ಕೃತಜ್ಞ ಅಂದರೆ ಇನ್ನೊಂದು ಅರ್ಥ ಹೇಳ್ತಾರೆ. ಆಕಾಶದಲ್ಲಿ ಸೃಷ್ಟ್ಯಾದಿಗಳ ಮಾಳ್ಪ ಶ್ರೀ ಹರಿಯನ್ನು ತಿಳಿದವನಾದ ಕಾರಣ ಕೃತಜ್ಞ ಕಾಮದ ಇತ್ತಿತ್ತಾರ್ಥಗಳನ್ನು ಕೊಡುವ ಏಕದಂತನೇ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಕೈ ಬಿಡಿದು ಕಾಯು, ಕೈ ಬಿಡಬೇಡಪ್ಪ, ಕರಾವಲಂಬನವನ್ನು ಕೊಟ್ಟು ನಮ್ಮನ್ನು ರಕ್ಷಿಸಪ್ಪ ಅಂತ ಹೇಳಿ ಬೇಡ್ಕೊತಾ ಇದ್ದಾರೆ. ಲೇಖಕಾಗ್ರಣಿ ಶ್ರೀ ವೇದವ್ಯಾಸ ದೇವರ ಅನುಗ್ರಹದಿಂದ ಸಕಲ ಗ್ರಂಥಗಳನ್ನು ತಡವಿಲ್ಲದೆ ಬರೆದಂಥವನು, ಶ್ರೇಷ್ಠ ಲೇಖನಕರ್ತ ನೀನು. ದಯದಿ ಕರುಣೆಯಿಂದ ಮನ್ಮನದ ದುರ್ವ್ಯಾಕುಲವು ಪರಿಹರಿಸು, ನಿನ್ನ ಮನಸ್ಸಿನ ಕೆಟ್ಟ ಹಂಬಲವನ್ನು, ಕೆಟ್ಟ ಚಿಂತನೆಯನ್ನು ದೂರ ಮಾಡಪ್ಪ.
ಪಿನಾಕಿ ಭಾರ್ಯಾ ತನುಜ, ಪಿನಾಕ ಧನುಸ್ಸನ್ನು ಧರಿಸಿರುವಂತಹ ಮಹರುದ್ರ ದೇವರ ಹೆಂಡತಿಯಾದ ಪಾರ್ವತಿ ದೇವಿಯರ ದೇಹದ ಮಣ್ಣಿನಿಂದ ಪುಟ್ಟಿದಂಥ ಹೇ ಗಣೇಶನೇ, ಪ್ರಾರ್ಥಿಸುವೆ ನಿನಗೆ. ಮನಸ್ಸಿನ ದುಷ್ಟ ಚಿಂತನೆಯನ್ನು ದೂರ ಮಾಡಿ ಪರಿಹಾರ ಮಾಡಪ್ಪ, ಆ ಪರಮಾತ್ಮನ ಅನುಗ್ರಹ ಆಗುವಂತೆ ಮಾಡಪ್ಪ ಅಂತ ಹೇಳಿ ಬೇಡ್ಕೊಳ್ತಾ ಇದ್ದಾರೆ. ನೋಡಿ ಏನು ಬೇಡ್ಕೋಬೇಕು ಅನ್ನೋದನ್ನು ಹೇಳ್ತಾ ಇದ್ದಾರೆ. ನಿತ್ಯ ಮಂಗಲ ಚರಿತ ಜಗದುತ್ಪತ್ತಿ ಸ್ಥಿತಿಲಯ ನಿಯಮನ ಜ್ಞಾನತ್ರಯ ಪದಬಂಧ ಮೋಚಕ ಸುಮನಸಾಸುರರ ಚಿತ್ತವೃತ್ತಿಗಳಂತೆ ನಡವ ಪ್ರಮತ್ತನಲ್ಲ ಸುಹಜ್ಜನಾಪ್ತನ ನಿತ್ಯದಲ್ಲಿ ನೆನೆ ನೆನೆದು ಸುಖಿಸುವ ಭಾಗ್ಯ ಕರುಣಿಪುದು. ನಿತ್ಯ ಮಂಗಲ ಚರಿತ ಯಾರು? ನಿತ್ಯ ಮಂಗಲ ಚರಿತನಾದನು ಪರಮಾತ್ಮ. ಅನಾದ್ಯನಂತ ಕಾಲದಲ್ಲಿ ಅನಂತ ವೇದ ಪ್ರತಿಪಾದ್ಯನಾಗಿ ಒಂದೇ ಪ್ರಕಾರವಾಗಿ ಶಶ್ವತೇಕ ಪ್ರಕಾರನಾಗಿದ್ದು ಜ್ಞಾನಾನಂದಾದಿ ಗುಣ ಪರಿಪೂರ್ಣನಾಗಿದ್ದಾನೆ, ಸರ್ವತಂತ್ರ ಸ್ವತಂತ್ರನಾಗಿದ್ದಾನೆ, ದೋಷ ದೂರನಾಗಿದ್ದಾನೆ. ಆದ್ದರಿಂದಲೇ ಸದಾ ಮಂಗಲಕರ ಅಂತ ಹೇಳ್ತಾ ಇದ್ದಾರೆ. ಶುಭ ಚರಿತ್ರೆ ಉಳ್ಳವನು, ಸದಾ ಮಂಗಳಕರ ಅಂದರೆ ಶುಭವಾದ ಚರಿತ್ರೆ ಉಳ್ಳಂತಹ ಪರಮಾತ್ಮನ ಲೀಲೆಗಳೆಲ್ಲವೂ ಮಂಗಳಕರವಾದದ್ದು. ಜಗದುತ್ಪತ್ತಿ, ಜಗತ್ತಿನ ಅನಂತ ಜಗತ್ತು ಬ್ರಹ್ಮಾಂಡಗಳ ಜೀವರನ್ನು ಉತ್ಪತ್ತಿ, ಸೃಷ್ಟಿ, ಸ್ಥಿತಿ, ಲಯ ಎಲ್ಲವನ್ನು ಪರಮಾತ್ಮನೇ ಮಾಡ್ತಾನೆ. ಜ್ಞಾನತ್ರಯ ಪದ, ಅಜ್ಞಾನ ನಿತ್ಯ ಸಂಸಾರಿ ಜೀವರಿಗೆ, ಅನ್ಯಥಾ ಜ್ಞಾನ ದೈತ್ಯರಿಗೆ, ಸುಜ್ಞಾನ ಮುಕ್ತಿಯರಾದ ಜೀವರಿಗೆ, ಹೀಗೆ ಮೂರು ವಿಧ ಜ್ಞಾನವನ್ನು ಅವರವರ ಯೋಗ್ಯತೆಯಂತೆ ಕೊಡುವನಲ್ಲದೆ ಬಂಧ ಅಂದರೆ ಸಂಸಾರ ಬಂಧನ ಮಾಡುವನೇ. ಇಂತಹ ಸಂಸಾರ ಬಂಧನಕ್ಕೆ ಕಾರಣವಾದಂತಹ ಲಿಂಗದೇಹವನ್ನು ಮೋಚಕ ಬಿಡುಗಡೆ ಮಾಡುವಂತಹ ಸುಮನಸ ದೇವತೆಗಳ ಅಸುರರ ಅಂದರೆ ದೈತ್ಯ ದಾನವರ ಚಿತ್ತವೃತ್ತಿಗಳಂತೆ ನಡೆವ ಶ್ರೀಹರಿಯು ತಾನು ಸ್ವತಂತ್ರನಾದರೂ ದೇವದೈತ್ಯರ ಸ್ವಭಾವ ಯೋಗ್ಯತೆಗನುಗುಣವಾಗಿ ನಡೆವ, ಅದರಂತೆ ಅಂದರೆ ಪ್ರೇರಿಸ್ತಾನೆ, ತಾನು ಪ್ರೇರಿಸಿ ಅವರಿಂದ ವ್ಯಾಪಾರ ಮಾಡಿಸ್ತಾನೆ. ಪ್ರಮತ್ತನಲ್ಲ, ಪ್ರಕರ್ಷೇಣ ಹೆಚ್ಚಿನ ಮದವೇರಿದವನಲ್ಲ ಅಂದರೆ ಶಬ್ದ ಸಂತೋಷ ಇಲ್ಲಿ ಪ್ರಯೋಗ ಮಾಡ್ತಾ ಇದ್ದಾರೆ. ತಾನು ಸುಕರ್ಮ ದುಷ್ಕರ್ಮ ಪ್ರೇರಿಸಿ ಅವರಂತೆ ನಡೆದುದಕ್ಕೆ ಶ್ರೀಹರಿ ಮದಾದಿ ದೋಷಗಳಿಲ್ಲದವನು ಅಂಥೇಳಿ ಇಲ್ಲಿ ಹೇಳ್ತಾ ಇದ್ದಾರೆ. ಚಿತ್ತವೃತ್ತಿಗಳಂತೆ ನಡೆವ ದೇವದೈತ್ಯರಿಗೆ ಸುಜ್ಞಾನ ಮಿಥ್ಯಾಜ್ಞಾನ ಪೇರಿಸಿ ಅವರ ವ್ಯಾಪಾರದಂತೆ ತಾನು ನಡೆದು ನಡೆಸುವ ಶ್ರೀಹರಿಯ ಚಿತ್ತವೃತ್ತಿಗಳನ್ನು ಅನುಸರಿಸಿ ತಿಳಿದು ನಡೆಯಲು ನಾನು ಪ್ರಮತ್ತನಲ್ಲ.
ಒಂದು ಕಡೆ ವಿಜಯದಾಸ ಹೇಳಿ, ನಿನ್ನ ಚಿತ್ತಕ್ಕೆ ಬಂದುದೆನ್ನ ಚಿತ್ತಕ್ಕೆ ಬರಲಿ ಅಂತ ಹೇಳಿ. ಅಂದರೆ ಸಕಲ ಕ್ರಿಯಾಗಳಲ್ಲಿ ಭಗವಂತನ ಚಿತ್ತಾನುಸರಿಸಿ ನಡೆಯುವುದೇ ಮುಖ್ಯ ಅಂತೇಳಿ ಹೇಳ್ತಾ ಇದ್ದಾರೆ. ಸುಹೃಜ್ಜನಾಪ್ತನ, ಸಜ್ಜನರಿಗೆ ಮಿತ್ರವಾದ ಬಂಧುವಾದ ಶ್ರೀಹರಿಯ ನಿತ್ಯದಲ್ಲಿ ನೆನೆರು ಸುಖಿಸುವ, ಹಗಲಿರುಳು ಒಂದು ಕ್ಷಣವಾದರೂ ಆ ಪರಮಾತ್ಮನನ್ನು ಬಿಡದೆ ಪ್ರತಿ ದಿವಸದಲ್ಲಿ ಮತ್ತೆ ಮತ್ತೆ ಸ್ಮರಣೆ ಮಾಡುವಂತಹ ಸುಖಿಸುವ ಭಾಗ್ಯ ಕರುಣಿಪುದು, ಆನಂದ ಪಡುವಂತಹ ಭಾಗ್ಯವನ್ನು ಕರುಣಿಸಪ್ಪ. ಹರಿ ಸ್ಮರಣೆಗಿಂತ ಹೆಚ್ಚಿನ ಭಾಗ್ಯ ಮತ್ಯಾವುದೂ ಇಲ್ಲ, ಮತ್ಯಾವುದು ಸಂಪತ್ತಿಲ್ಲ. ಗುರುವರ್ಯನಾದ ಗಣೇಶನೇ ಇಂತಹ ಸಂಪತ್ತನ್ನೇ ಕರುಣಿಸೆಂದು ಇಲ್ಲಿ ದಾಸರು ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಪಂಚಭೇದ ಜ್ಞಾನವರಪ ವಿರಂಚಿ ಜನಕನ ತೋರು ಮನದಲ್ಲಿ ವಾಂಛಿತಪ್ರದ ಒಲಮೆಯಿಂದಲಿ ದಾಸನೆಂದರಿದು. ಪಂಚವಕ್ತ್ರನ ತನಯ ಭವದೊಳು ವಂಚಿಸದೆ ಸಂತೈಸು ವಿಷಯದಿ ಸಂಚರಿಸದಂದದಲ್ಲಿ ಮಾಡು ಮನಾಧಿಕರಣಗಳ. ಹೇ ಪಂಚವಕ್ತ್ರನ ತನಯ, ಐದು ಮುಖವುಳ್ಳಂತಹ ಮಹಾರುದ್ರ ದೇವರ ಪುತ್ರನೇ, ಪಂಚಭೇದ ಜ್ಞಾನವರುಪು, ಜೀವ ಪರಮಾತ್ಮಗೆ ಭೇದ, ಜೀವ ಜೀವರಲ್ಲಿ ಭೇದ, ಜಡ ಪರಮಾತ್ಮಗೆ ಭೇದ, ಜಡ ಜಡಗಳಲ್ಲಿ ಭೇದ, ಜೀವ ಜಡಗಳಿಗೆ ಭೇದ, ಈ ಪಂಚವಿಧ ಭೇದ ಜ್ಞಾನವನ್ನು ಅರುಪು ತಿಳಿಸಪ್ಪ. ಮನದಲ್ಲಿ ಮನಸ್ಸಿನಲ್ಲಿ ವಿರಂಚಿ ಜನಕನ ತೋರು, ವಿರಂಚಿ ನಾಮಕ ಬ್ರಹ್ಮದೇವನ ತಂದೆಯಾದ ವಾಸುದೇವ ನಾಮಕ ಪರಮಾತ್ಮನನ್ನು ತೋರಿಸಪ್ಪ. ಅಂದರೆ ಪ್ರತಿದಿನ ಹೆಚ್ಚು ಹೆಚ್ಚಾಗಿ ಹರಿರೂಪ ತೋರಿಸು ವಾಂಛಿತಪ್ರದ ಒಲಮೆಯಿಂದಲೇ. ಹೇ ಗುರುವಾಗಿರುವಂತಹ ಗಣೇಶನೇ, ಇಷ್ಟಾತ್ರಗಳನ್ನು ಕೊಡುವ ಸ್ವಭಾವ ನಿನ್ನದಾದ ಕಾರಣ ನೀನು ನಿನ್ನ ಒಲಮೆಯಿಂದಲೇ ಸುಪ್ರಸನ್ನಾಗಿ ಪ್ರೀತಿಯಿಂದ ಒಲಿದು ಪಾಲಿಸಪ್ಪ. ದಾಸನೆಂದರಿದು, ನಾನು ನಿನ್ನ ಶಿಷ್ಯ, ನಿನ್ನ ದಾಸ, ಭೃತ್ಯ ಎಂದು ತಿಳಿದು ನಿನಗೆ ಗೊತ್ತಿದೆ. ಗುರುಗಳ ಹತ್ರ ಹಂಗೆ ಹೇಳ್ತಾರೆ ಸತಿಯಿಂದ. ಏನೆಂದರೆ ಭವದೊಳು ವಂಚಿಸದೆ, ಈ ಸಂಸಾರದಲ್ಲಿ ಮುಳುಗುವಂತೆ ಮೋಸ ಮಾಡದೆ, ಮನಾಧಿಕರಣಗಳ, ಮನವೇ ಮುಖ್ಯವಾದ 5 ಜ್ಞಾನೇಂದ್ರಿಯಗಳು, 5 ಕರ್ಮೇಂದ್ರಿಯಗಳು, ಇವುಗಳನ್ನು ವಿಷಯದಲ್ಲಿ ಸಂಚರಿಸದಂತೆ ಮಾಡು. ಶಬ್ದ ಸ್ಪರ್ಶಾದಿ ವಿಷಯಗಳಲ್ಲಿ ಮನಸ್ಸು ಹರಿದಾಡುವಂತೆ ಮಾಡಬೇಡಪ್ಪ. ಸಂತೈಸು, ರಕ್ಷಿಸು, ಕಾಪಾಡು. ವಿಷಯಾದಿಗಳು ಬಿಟ್ಟರೆ ಮನಃ ಪ್ರಶಸ್ತದ ನಂತರ ಗುರುಪ್ರಸಾದದಿಂದ ಪರಮಾತ್ಮನ ದರ್ಶನವಾಗುತ್ತೆ. ಆದ್ದರಿಂದ ಇಲ್ಲಿ ಬೇಡ್ಕೊತಾರೆ.
ಆದ್ದರಿಂದ ಇಲ್ಲಿ ಬೇಡ್ಕೋತಾ ಇದ್ದಾರೆ ರುದ್ರದೇವರ ಮಗನಾಗಿರುವಂತಹ ಹೇ ಗಣಪತಿಯೇ, ಯಾವಾಗಲೂ ನನ್ನ ಮನಸ್ಸು ಆ ಸರ್ವೋತ್ತಮನಾಗಿರುವಂತಹ ಪಾದಕಮಲದಲ್ಲಿಯೇ ಇರಲಿ. ಮಧ್ವಾಚಾರ್ಯರು ಹೇಳಿರುವಂತಹ ಪಂಚಭೇದ ಜ್ಞಾನ ಅದು ತಿಳಿಸ್ಕೊಡು. ಆಮೇಲೆ ಮನಸ್ಸಿನಲ್ಲಿ ಆ ಪರಮಾತ್ಮನ ಕಾಣಿಸುವಂತೆ ಮಾಡು. ನಾನು ನಿನ್ನ ದಾಸನಪ್ಪ. ಹೇ ಪಾರ್ವತಿ ಪರಮೇಶ್ವರ, ಪಾರ್ವತಿ ಮತ್ತು ಪರಮೇಶ್ವರ ಮಗನಾಗಿರುವಂತಹ ಹೇ ಗಣಪತಿಯೇ, ಈ ಸಂಸಾರದಲ್ಲಿ ನನಗೆ ಬೀಳುವಂತೆ ಮಾಡು. ಯಾವಾಗ ಸಂಸಾರದಲ್ಲಿ ಬೀಳ್ತೀನಿ? ವಿಷಯಗಳಲ್ಲಿ ಮನಸ್ಸು ಹೊಕ್ಕರೆ ಬಿದ್ದು. ಆದ್ದರಿಂದ ನನ್ನ ಮನಸ್ಸು ವಿಷಯದ ಕಡೆಗೆ ಹೋಗದಂತೆ ಮಾಡು. ಯಾವಾಗಲೂ ಆ ಪರಮಾತ್ಮನ ಕಡೆಗೇ ಹೋಗುವಂತೆ ಮಾಡು. ನನ್ನ ಮನಸ್ಸು ಯಾವಾಗಲೂ ಆ ಪರಮಾತ್ಮನೇ ಇರುವಂತೆ ಮಾಡಪ್ಪ ಅಂತ ಹೇಳಿ ಎಷ್ಟು ಚೆನ್ನಾಗಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ ನೋಡ್ರಿ ಗಣಪತಿ ಹತ್ರ. ಆ ಪರಮಾತ್ಮನ ಅನುಗ್ರಹ ಆವಾಗಲೇ ಪರಮಾತ್ಮ ಅನುಗ್ರಹ ಮಾಡ್ತಾನೆ. ಆದ್ದರಿಂದ ನನ್ನ ಮನಸ್ಸು ಯಾವಾಗಲೂ ಆ ಪರಮಾತ್ಮನ ಕಡೆಗೇ ಇರುವಂತೆ ಮಾಡಪ್ಪ ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೊತಾ ಇದ್ದಾರೆ. ಮುಂದಿನ ನಾಳೆ ನೋಡೋಣ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿ ಶಿವನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ Harikathamritsar ಪಠಿಸುವರ.